ತಾಲೂಕಿನ ಇಂಗಳಗೇರಿ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಪ್ರಕಾಶ್ ಗುರುನಾಥಪ್ಪ ಮಾಲಗತ್ತಿ ಹಾಗೂ ಉಪಾಧ್ಯಕ್ಷರಾಗಿ ಶ್ರೀಮತಿ ಶೀಲವಂತಿ ಬಾಲಪ್ಪ ಮಾದರ್ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತಾಲೂಕ್ ಪಂಚಾಯಿತಿ ಇಒ ವೆಂಕಟೇಶ್ ವಂದಾಲ್ ಘೋಷಣೆ ಮಾಡಿದರು. ಗುರುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರಕಾಶ್ ಮಾಲಗತ್ತಿ ಮತ್ತು ಶ್ರೀಮತಿ ಪೀರಣ್ಣಿ ರಾಜಾ ಪಟೇಲ್ ತೆಲಗಿನಮನಿಯವರು ನಾಮಪತ್ರವನ್ನು ಸಲ್ಲಿಸಿದ್ದರು. ಗೌಪ್ಯ ಮತದಾನದಲ್ಲಿ ಒಟ್ಟು ಹದಿನೈದು ಸದಸ್ಯರು ಪಾಲ್ಗೊಂಡು ಮತದಾನವನ್ನು ಮಾಡಿದರು. ಪೀರಣ್ಣಿ ತೆಲಗಿನಮನಿ ಏಳು ಮತವನ್ನು ಪಡೆದರೆ ಪ್ರಕಾಶ್ ಮಲ್ಗತ್ತಿ ಎಂಟು ಮತಗಳನ್ನು ಪಡೆದು ಜಯಶಾಲಿಯಾಗಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದರು. ಉಪಾಧ್ಯಕ್ಷ ಸ್ಥಾನವು ಪರಿಶಿಷ್ಟ ಜಾತಿ ಮೀಸಲು ಸ್ಥಾನವಾಗಿದ್ದು, ಈ ಸ್ಥಾನಕ್ಕೆ ಶೀಲವಂತಿ ಮಾದರ್ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವರು ಅವಿರೋಧವಾಗಿ ಆಯ್ಕೆಯಾದರು.
ತಾಲೂಕಿನ ಇಂಗಳಗೇರಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಅವಧಿಗಾಗಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕಾಗಿ ಆ, ಮಾನ್ಯ ಜಿಲ್ಲಾಧ್ಯಕ್ಷರ ಜಿಲ್ಲಾಧಿಕಾರಿಗಳ ಒಂದು ಆದೇಶದ ಮೇಲೆ ನಾವು ಗೊತ್ತುಪಡಿಸಿದ ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಿದ್ರು. ಸೊ ಇವತ್ತು ನಾವು ಎಲ್ಲ ಸಭೆಯನ್ನು ನಿಗದಿಪಡಿಸಿದ್ವಿ. ಆ, ಮೂವತ್ತನೇ ತಾರೀಕು ಹತ್ತನೇ ತಿಂಗಳ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಭೆ ನಿಗದಿಪಡಿಸಿದ್ವಿ. ಅದೇ ಆ ಒಂದು ಇದರಲ್ಲಿ ನಾವು ಆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾಮಪತ್ರ ಸಲ್ಲಿಸಲು ಆ, ಸಮಯನ ನಿಗದಿಪಡಿಸಿದ್ವಿ. ಆ ಸಂದರ್ಭದಲ್ಲಿ ನಾಮಪತ್ರಕ ಆ, ಅಧ್ಯಕ್ಷ ಸ್ಥಾನಕ್ಕಾಗಿ ಎರಡು ನಾಮಪತ್ರಗಳು ನಮ್ಮಲ್ಲಿ ಸ್ವೀಕಾರ ಆಗಿದ್ವು. ಒಂದು ಪೀರಣ್ಣಿ ಆ, ರಾಜಾ ಪಟೇಲ್ ತಗಿನಮನೆಯವರದು, ಎರಡನೇದು ಪ್ರಕಾಶ್ ಗುರುನಾಥಪ್ಪ ಮಾಲಗಿತ್ತಿ ಅವರು. ಅದೇ ರೀತಿಯಾಗಿ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆ, ಕೇವಲ ಒಂದು ನಾಮಪತ್ರ ಮಾತ್ರ ಸಲ್ಲಿಕೆ ಆಗಿತ್ತು, ಅದು ಶೀಲವಂತಿ ಬಾಲಪ್ಪ ಮಾದರ್ ಅವರು. ಸೊ ಅದು ಆ, ಅಧ್ಯಕ್ಷರು ನಮ್ಮಲ್ಲಿ ಆ, ಸಾಮಾನ್ಯ ವರ್ಗಕ್ಕೆ ಮೀಸಲಿತ್ತು, ಆ, ಉಪಾಧ್ಯಕ್ಷರು ಎಸ್ ಸಿ ಮಹಿಳೆ ಇತ್ತು. ಸೊ ಹೀಗಾಗಿ ನಮ್ಮಲ್ಲಿ ಒಂದೇ ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಅರ್ಜಿ ಸಲ್ಲಿಸುವುದರಿಂದ ಅಂತಿಮವಾಗಿ ಆ, ಶ್ರೀಮತಿ ಶೀಲವಂತ ಆ, ಶೀಲವಂತ ಬಾಲಪ್ಪ ಮಾದರ್ ಅವರನ್ನು ಉಪಾಧ್ಯಕ್ಷರಾಗಿ ನಾವು ಘೋಷ ಅವರವರಿಗೆ ಘೋಷಣೆ ಮಾಡಿದ್ವಿ. ಆ, ಎರಡನೇದಾಗಿ ಅಧ್ಯಕ್ಷ ಸ್ಥಾನಕ್ಕಾಗಿ ಪೀರಣಿ ರಾಜ ಪಟೇಲ್ ಮತ್ತು ಪ್ರಕಾಶ್ ಗುರುನಾಥಪ್ಪ ಅವರು ಇಬ್ಬರು ಒಂದು ಕಣದಲ್ಲಿ ಇರೋದ್ರಿಂದ ನಾವು ಒಂದು ಹತ್ತು ನಿಮಿಷ ಕಾಲಾವಕಾಶ ಅವರಿಗೆ ಆ ನಾಮಪತ್ರ ವಾಪಸ್ ತೆಗೆದು ಸಮಯ ನಿಗದಿಪಡಿಸಿದ್ವಿ. ಆ ಸಂದರ್ಭದಲ್ಲಿ ಯಾವುದೇ ನಾಮಪತ್ರ ವಾಪಸಾತಿ ಆಗದ ಕಾರಣ ಅಂತಿಮವಾಗಿ ಆ, ಅಧ್ಯಕ್ಷ ಸ್ಥಾನಕ್ಕಾಗಿ ಆ, ಶ್ರೀಮತಿ ಆ, ಪೀರಣಿ ರಾಜ ಪಟೇಲ್ ತೆಗಿನಮನೆಯವರು ಒಂದನೇದವರು, ಹಾಗೆ ಎರಡನೇದರಾಗಿ ಪ್ರಕಾಶ್ ಗುರು ಗುರುನಾಥಪ್ಪ ಮಾಳಗಿತ್ತಿ ಅವರು ಕಣದಲ್ಲಿದ್ದರು. ನಾವು ಗೌಪ್ಯ ಮತದಾನವನ್ನು ಮಾಡಲಾಗಿ ಪ್ರಕ್ರಿಯೆ ಮಾಡಲಾಗಿ ಆ, ಈ ಗೌಪ್ಯ ಮತದಾನದಲ್ಲಿ ಅಧ್ಯಕ್ಷ ಸ್ಥಾನವನ್ನು ಇರ್ತಕ್ಕಂಥ ಆ, ಪೀರಣಿ ರಾಜೇಶ್ ಪಟೇಲ್ ತೆಗಿನಮನೆ ಅವರಿಗೆ ಆ, ಏಳು ಮತಗಳು ಆ, ಲ- ಪಡೆದಿದ್ರು. ಅದೇ ರೀತಿ ಪ್ರಕಾಶ್ ಗುರುನಾಥಪ್ಪ ಮಾಲಗತ್ತಿ ಅವರು ಎಂಟು ಮತದಾನ ಇತ್ತು. ಒಟ್ಟು ಏಳು ಮತ್ತು ಎಂಟು ಹದಿನೈದು ಮತಗಳು ಚಲಾವಣೆ ಆಗಿದ್ದು, ಅದರಲ್ಲಿ ಎಂಟು ಮತಗಳನ್ನು ಪಡೆದಂಥ ಪ್ರಕಾಶ್ ಗುರುನಾಥಪ್ಪ ಮಾಲಗತ್ತಿ ಅವರು ಆ, ಅಧ್ಯಕ್ಷ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ.
ಎಲ್ಲರ ಸಹಕಾರದೊಂದಿಗೆ ಅಭಿವೃದ್ಧಿ. ಎರಡನೇ ಅವಧಿಗೆ ಆಯ್ಕೆಯಾದ ನೂತನ ಅಧ್ಯಕ್ಷ ಪ್ರಕಾಶ್ ಮಾಲಗತ್ತಿ ಮಾಧ್ಯಮ ಜೊತೆ ಮಾತನಾಡಿ, ಎಲ್ಲ ಸದಸ್ಯರ ಸಹಕಾರದಿಂದ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇಂಗಳಗೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಲ್ಕು ಗ್ರಾಮಗಳಿಗೆ ಸಿಗಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯ ಮಾಡುತ್ತೇನೆ. ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಜಾಗ ಇದ್ದು ಹೊಸ ಕಟ್ಟಡ ನಿರ್ಮಿಸಲಾಗುವುದು ಎಂದು ಭರವಸೆ ನೀಡಿದರು.
ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆ ಎಲ್ಲ ಸದಸ್ಯರು ನನಗೆ ಸಹಕಾರ ಕೊಟ್ಟು ಅವರ ಮತವನ್ನು ಹಾಕಿದ್ದಾರೆ. ಅವ್ರು ನಾವು ಮುಂದೆ ಅವ್ರ ನಾಲ್ಕು ಹಳ್ಳಿ ಗ್ರಾಮಗಳಿಗೆ ಮಾಡ್ತೇವೆ ಅಂತೇಳಿ ನಾನು ನಿರ್ಧಾರ ಮಾಡ್ತೀನಿ.
ಹ್ಮ್. ನೂತನವಾಗಿ ಅಧ್ಯಕ್ಷರಾಗಿದ್ದರೆ ಏನೆಲ್ಲ ಮಾಡ್ಬೇಕಂತ ಹೇಳಿ ಯೋಜನೆಗಳು?
ಪೂರ ಮೂಲ ಸೌಕರ್ಯಗಳು ನಾಲ್ಕು ಹಳ್ಳಿಗೆ ಏನೇ ಕುಡಿ ನೀರನ್ನು ಎಲ್ಲ ಗಟ್ರ ವಿಜನ ಲೈಟಿಂಗು ಮೂಲ ಸೌಕರ್ಯಗಳನ್ನು ಒಟ್ಟು ಮಾಡಿ ವಿನಾಯಕ್ ಸರ್ ಹೇಳ್ಯಾರ, ಪಂಚಾಯತ್ ಬಿಲ್ಡಿಂಗ್ ಮಾಡ್ಬೇಕು ಅಂತಂದು ಅವೆಲ್ಲ ಬರ್ತಾವೆ, ಅದನ್ನ ಮಾಡಿಕೊಡ್ತೀವಿ ಏನಾರು ಮಾಡಿ ಅಂತ.
ಹ್ಮ್.
ಹ್ಞೂ
ಎಲ್ಲರ ಸಹಕಾರ.
ಎಲ್ಲರ ಸಹಕಾರದಿಂದ ನಾವು ಆಯ್ಕೆ ಆಗಿದ್ದೀವಿ. ಓಕೆ.
ಉದ್ವಿಗ್ನ ವಾತಾವರಣ. ಇದೇ ವೇಳೆ ಇಂಗಳಗೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಯಲ್ಲಿ ಪರಾಭವಗೊಂಡ ಅಭ್ಯರ್ಥಿಯ ಬೆಂಬಲಿಗರು ಚುನಾವಣಾ ಅಧಿಕಾರಿಯ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ ಕಾರಣ ಕೆಲ ಹೊತ್ತು ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ಇದಕ್ಕೆ ಸ್ಪಷ್ಟನೆ ನೀಡಿದ ತಾಲೂಕ್ ಪಂಚಾಯಿತಿ ಇಒ ವೆಂಕಟೇಶ್ ವಂದಾಲ್ ಅವರು, ಗೌಪ್ಯ ಮತದಾನದಲ್ಲಿ ಓದಲು ಬಾರದ ಮತ್ತು ಕಣ್ಣು ಸರಿಯಾಗಿ ಕಾಣದ ಒಟ್ಟು ಮೂರು ಜನರಿಗೆ ನಿಯಮಾನುಸಾರ ಸಹಾಯಕರ ಮೂಲಕ ಮತದಾನ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಕರ್ತವ್ಯ ಲೋಪವಾಗಿಲ್ಲವೆಂದು ಸ್ಪಷ್ಟಪಡಿಸಿದ ಬಳಿಕ ಪರಿಸ್ಥಿತಿ ತಿಳಿಯಾಯಿತು.
ಈಗ ಅದು ಗೌಪ್ಯ ಮತದಾನ ಇರ್ತದೆ, ತಮಗೆಲ್ಲ ಗೊತ್ತಿದೆ ಗೌಪ್ಯ ಮತದಾನ. ನಾವು ಯಾವುದೇ ಕಾರಣಕ್ಕೂ ಉದಾಹರಣೆಗೆ ಒಬ್ಬರು ಸರ್ ಇಂಥವ್ರು ಹಾಕಿದಾರೆ ಅಂತಂದ್ರೆ ಆ ಮತದಾನನೇ ಕ್ಯಾನ್ಸಲ್ ಆಗುತ್ತೆ. ತಮಗೆಲ್ಲ ಗೊತ್ತಿದೆ. ನಮ್ದು ಚುನಾವಣೆ ಹೆಂಗಂದ್ರೆ ಗೌಪ್ಯ ಮತದಾನ. ಅದಕ್ಕೆ ಗೌಪ್ಯ ಮತದಾನ ಇರೋದ್ರಿಂದ ನಾನು ಸಾಕಷ್ಟು ಅವ್ರಿಗೆಲ್ಲರಿಗೂ ತಿಳಿಸ್ತೀನಿ. ಒಂದನೇ ಅಭ್ಯರ್ಥಿ ಇವ್ರು ಬರ್ತಾರೆ, ಎರಡನೇ ಅಭ್ಯರ್ಥಿ ಇವ್ರು ಬರ್ತಾರೆ. ಹಿಂಗೆ ಹಾಕಿದ್ರೆ ಮಾತ್ರ ಇದು ವ್ಯಾಲಿಡ್ ಆಗುತ್ತೆ, ಹಿಂಗೆ ಕೆಳಗೆ ಹಾಕಿದ್ರೆ ಬರೋದಿಲ್ಲ, ಮೇಲೆ ಹಾಕಿದ್ರೆ ಬರೋದಿಲ್ಲ. ದಯವಿಟ್ಟು ಇದು ಏನು ವಿಡಿಯೋ ಮಾಡ್ತೀರಾ ಬಿಡಿ, ನಾನು ಹೇಳ್ತಾ ಇದ್ದೀನಲ್ಲ.
ಸೊ ಏನಾಗುತ್ತೆ, ನಾವು ಹೇಳಿದ್ವಿ, ಹೇಳಿದ್ಮೇಲೆ ಅದು ಪ್ರೀವಿಯಸ್ ಕೂಡ ಎಸ್ ಓಕೆ ಆಗಿದೆ. ಆಗಿದ್ಮೇಲೆ ನಾವು ಹೇಳಿದ್ವಿ, ಒಂದು ವೇಳೆ ನಿಮಗೆ ಓದಕ್ಕೆ ಬರೆಯಕ್ಕೆ ಬರೋದು ಸೀನಿಯರ್ ಅಲ್ಲಿ ನೀವೇ ಹಾಕಬೇಕು ಅಂತ ಎಲ್ಲ ಅವ್ರಿಗೆ ಮಾಡಿದ್ವಿ. ಯಾವುದೇ ಕಾರಣಕ್ಕೂ ನೀವು ನಾವು ಬರ್ಬೇಕಂತ ಯಾರಿಗೂ ನಾವು ಕೇಳಿಲ್ಲ. ಕೆಲವು ಮೆಂಬರ್ ಕೇಳ್ಕೊರಿ, ನಾವು ಸುಮ್ಮನೆ ಇಲ್ಲ ನೀವು ಹಾಕಿ ಅಂತಲೇ ಹೇಳಿದ್ವಿ. ಸರ್ ನಮಗೆ ಏನು ಬಿಲ್ಕುಲ್ ಗೊತ್ತಾಗಲ್ಲ, ನೀವು ಬರಬೇಕು. ಮೂರು ಜನ ಗೊತ್ತಿಲ್ಲ ಅಂತ ಕರೆದಿದ್ದಾರೆ, ಮೂರು ಜನ ಕರೆದಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಮತ್ತು ಸಾಕ್ಷಿಯಾಗಿ ದೇವ್ರ ಸಾಕ್ಷಿ, ನಾವು ತೋರ್ಸಕ್ ಬರೋದಿಲ್ಲ, ಯಾಕಂದ್ರೆ ಅದು ವಿಡಿಯೋ ಮಾಡೋಕೆ ಬರಲ್ಲ ಮತದಾನ ಅಂತ. ಒಂದು ನಿಸ್ಸಂದೇಹವಾಗಿ ದಯವಿಟ್ಟು ತೆಗೆದಾಕಿ ಅಧಿಕಾರಿಗಳ ಮೇಲೆ ಯಾವತ್ತೂ ಮಾಡಬೇಡಿ. ನಾನು ಮಾಡಿಲ್ಲ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಈ ಊರಿಗೆ ಬಂದಿದ್ದು, ಆಮೇಲೆ ನಮ್ಗೆ ಯಾರೂ ಗೊತ್ತಿಲ್ಲ, ಪರಿಚಯ ಇಲ್ಲ. ಈಗ ಬಂದು ಎರಡು ತಿಂಗಳಾಯ್ತು ಅಷ್ಟೇ. ಸೊ ಅದರಲ್ಲಿ ಸಂಶಯ ತೆಗೆದಾಕಿ, ನಿಮ್ಮಲ್ಲೇ ಇದ್ದಾರೆ ಅವರು, ಯಾರಂತ ನೀವೇ ನೋಡ್ಕೊಳ್ಳಿ. ದಯವಿಟ್ಟು ದೇವರ ಸಾಕ್ಷಿಯಾಗಿ ಆ ಮೂರು ಓಟುಗಳನ್ನು ಅವ್ರು ಯಾರು ಹೇಳಿದ್ರೆ ಅವರಿಗೆ ಹಾಕಿದ್ವಿ. ಆ ಮೂರು ಓಟು ದೇವರ ಸಾಕ್ಷಾತ್ತಾಗಿ ಯಾರು ಹೇಳಿದ್ರೆ ಅವರಿಗೆ ಓಟ್ ಹಾಕಿ ಅದನ್ನ ಕ್ಲೋಸ್ ಮಾಡಿದ್ವಿ. ದಯವಿಟ್ಟು ಅಧಿಕಾರಿಗಳ ಮೇಲೆ ಅನುಮಾನ ಬೇಡ ಸರ್, ನಿಮ್ಮಲ್ಲೇ ಇದ್ದಾರೆ, ನೀವು ಅದನ್ನು ಪತ್ತೆ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ನಮ್ಮ ನಮ್ಮ ಊರಿಗೆ ನಾವು ಹೋಗೋಣ ಅಷ್ಟೇ, ಬೇರೆ ಯಾರಿಗೂ
ಇಲ್ಲಿ ಒಂದು ವೇಳೆ ನಾವು ಈ ಮುಂಚೆ ಸಾಕಷ್ಟು ಸಭೆಯಲ್ಲಿ ಅವರಿಗೆ ಇರೋದು ಇಬ್ಬರಿಂದ ಒಂದನೇದವ್ರು ಇಂಥವ್ರು, ಎರಡನೇದವ್ರು ಇಂಥವ್ರು, ಈ ಥರನೇ ಓಟ್ ಹಾಕಬೇಕು ಅಂತ ಅವರಿಗೆ ಸಾಕಷ್ಟು ತರಬೇತಿಯನ್ನು ನೀಡಿದ್ದೀವಿ. ಸುಮಾರು ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ಎಲ್ಲರಿಗೂ ತಿಳುವಳಿಕೆ ನೀಡಿದಾಗ್ಯೂ ಕೂಡ ಕೆಲವರು ನಮಗೆ ಕಣ್ಣು ಕಾಣೋದಿಲ್ಲ ಮತ್ತು ನಮಗೆ ಓದಕ್ಕೆ ಬರಲ್ಲ ಅಂದಿದ್ದಕ್ಕೆ ಅದಕ್ಕೆ ಚುನಾವಣೆ ಅಧಿಕಾರಿಗೆ ಅವ್ರು ಯಾವುದು ಹೇಳ್ತಾರೆ ಅದಕ್ಕೆ ಮತದಾನ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಆ ರೀತಿಯಾಗಿ ನಮ್ಮಲ್ಲಿ ಮೂರು ಜನ ಆ ರೀತಿಯಾಗಿ ನಮಗೆ ಸಹಾಯ ಸಹಾಯ ಪಡೆದಿದ್ದಾರೆ. ಸಹಾಯ ಬೇಕು ಅಂತಾಗ ಮೂರು ಮತಗಳನ್ನು ಅವ್ರು ಯಾವ್ದು ಹೇಳಿದರೆ ಅದಕ್ಕೆ ಗೌಪ್ಯವಾಗಿ ಮತದಾನ ಆಗಿರುತ್ತೆ ಸರ್.
ಅಂದ್ರೆ ಅವ್ರ ಹೆಸರು ಹೇಳಿದನ್ನೇ ನೀವು ಹಾಕಿರ್ತೀರ ಸರ್?
ಹೌದು ಸರ್, ಹೌದು, ಎಸ್ ಎಸ್ ಖಂಡಿತ.
ಅದು ಅವ್ರ ಹೆಸರು ಹೇಳ್ದಾರ ಅವರು.
ಅದೇನು ಮೌಖಿಕವಾಗಿ ಎಲ್ಲರ ಮುಂದೆ ಹೇಳೋದಲ್ಲ.
ಇಲ್ಲ ಇಲ್ಲ, ಗೌಪ್ಯ ಸರ್, ಗೌಪ್ಯ ಮತದಾನ ಸರ್, ಗೌಪ್ಯ. Thank you.
ಸಹಾಯಕ ಚುನಾವಣಾ ಅಧಿಕಾರಿಯಾಗಿ ಎಸ್ಎಸ್ ಬಂಗಾರಗುಂಡ್, ಪಿಡಿಒ ಮುಕ್ಕಣ್ಣ ನಾಯಕ್, ಕಾರ್ಯದರ್ಶಿ ಗುರಡ್ಡಿ ಬಿರಾದರ್ ಕಾರ್ಯನಿರ್ವಹಿಸಿದರು. ಮುಂಜಾಗೃತಾ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತನ್ನ ಏರ್ಪಡಿಸಲಾಗಿತ್ತು. ತಾಳಿಕೋಟಿ ಪಿಎಸ್ಐ ಜ್ಯೋತಿ ಕೋತ್ ಸ್ಥಳದಲ್ಲೇ ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಕಾಶ್ ಮಾಲಗತ್ತಿ ಅವರ ಬೆಂಬಲಿಗರು ಜಮ್ಮಲ್ದಿನ್ನಿ ಗ್ರಾಮದಲ್ಲಿ ಪರಸ್ಪರ ಗುಲಾಲ್ ಹಾಕಿಕೊಳ್ಳುವ ಮೂಲಕ ವಿಜಯೋತ್ಸವವನ್ನು ಆಚರಿಸಿದರು. ನೂತನ ಅಧ್ಯಕ್ಷರಿಗೆ ಶಾಸಕರಿಂದ ಸನ್ಮಾನ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರಕಾಶ್ ಮಾಲಗತ್ತಿ ಅವರಿಗೆ ಶಾಸಕ ಅಪ್ಪಾಜಿ ನಾಡಗೌಡರು ಸಾಯಂಕಾಲ ತಮ್ಮ ಗೃಹ ಕಚೇರಿಯಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಮಾಧ್ಯಮ ಜೊತೆ ಮಾತನಾಡಿದ ಶಾಸಕರು, ಅಧ್ಯಕ್ಷ ಸ್ಥಾನಕ್ಕೆ ಪ್ರತಿಸ್ಪರ್ಧಿಸಿದ್ದ ಇಬ್ಬರು ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದವರೇ ಆಗಿದ್ದಾರೆ. ಯಾವುದೇ ಸೋಲು ಗೆಲುವಿನ ವೈಮನಸ್ಸು ಇಟ್ಟುಕೊಳ್ಳದೆ ಎಲ್ಲರ ವಿಶ್ವಾಸವನ್ನ ಪಡೆದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಕಿವಿ ಮಾತನ್ನ ಹೇಳಿದರಲ್ಲದೆ ಸರ್ಕಾರದಿಂದ ಹೆಚ್ಚಿನ ಅಭಿವೃದ್ಧಿಗೆ ಸಹಕರಿಸುವುದಾಗಿ ಅವರು ಈ ವೇಳೆ ತಿಳಿಸಿದರು. ನೂತನ ಅಧ್ಯಕ್ಷ ಪ್ರಕಾಶ್ ಮಾಲಗತ್ತಿ ಅವರಿಗೆ ದೇಸು ಮಾಲಗತ್ತಿ, ರಾಜು ಕರಡಿ, ಭೀಮನಗೌಡ ಹುಲಗಬಾಳ್, ಅಮರಣ್ಣ ಇಂಗಳಗೇರಿ, ಕೆಎಸ್ ಪಾಟೀಲ್, ಸಂಗಣ್ಣ ನಾಗಾವಿ, ಸಂಗನಗೌಡ ಬಿರಾದರ್, ಬಸವರಾಜ್ ಜಮಲ್ದಿನಿ, ಗುರು ತಾರ್ನಾಳ್ ಮುಂತಾದವರು ಅಭಿನಂದಿಸಿದರು.
ಆದಂಥ ಘಟನೆ ಎಲ್ಲರೂ ಮರಿಬೇಕು, ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡಬೇಕು. ಇಲ್ಲಿ ಯಾರು ಯಾರಿಗೂ ಹೇಳೋದು ಕೇಳುವಂಥ ಪ್ರಶ್ನೆ ಇರೋದಿಲ್ಲ. ಅವ್ರ ವಿವೇಚನೆಯಿಂದ ಮತಗಳನ್ನು ಹಾಕಿರ್ತಾರೆ. ಇಲ್ಲಿ ಪಕ್ಷದ ವೇದಿಕೆ ಅಲ್ಲ ಇದು. ನಾವೇನು ವಿಪ್ ಕೊಡೋದಿಲ್ಲ. ನೀವು ಯಾರಿಗೆ ಓಟ್ ಕೊಡಬೇಕು ಅನ್ನುವಂಥದ್ದು ನಾವು ವಿಪ್ಪನ್ನು ಕೊಡುವಂಥ ಪ್ರಶ್ನೆ ಬರೋದಿಲ್ಲ ಇಲ್ಲಿ. ಹೀಗಾಗಿ ನಾವು ಇಬ್ಬರಿಗೂ ಹಾರೈಸಿದ್ವಿ. ಅವರು ಬಂದಿದ್ದರು ನನ್ನ ಹತ್ರ, ಇವರು ಬಂದಿದ್ದರು, ನಿಮಗೂ ಒಳ್ಳೇದು ಮಾಡಲಿ ಭಗವಂತ ಅಂದಿದ್ವಿ. ಹೊಂದಾಣಿಕೆ ಮಾಡ್ಕೋರಿ ಅನ್ನುವಂಥ ಮಾತು ಹೇಳಿದ್ದೆ ಅವರಿಗೆ, ಇವರಿಬ್ಬರಿಗೂ ಹೇಳಿದ್ದೆ, ನೀವು ನಿಮ್ಮೊಳಗೆ ಹೊಂದಾಣಿಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಏನೂ ಆಗಿಲ್ಲ, ಕೊನೆಗೆ ಚುನಾವಣೆ ನಡೆದಿದೆ. ಈ ಕಹಿ ಘಟನೆಯನ್ನು ಮರಿಬೇಕು. ಎಲ್ಲರೂ ಒಮ್ಮತದಿಂದ ಈ ಗ್ರಾಮ ಪಂಚಾಯತಿಯ ಭಾಳ ದೊಡ್ಡ ಜವಾಬ್ದಾರಿ ಕೆಲಸ ಇದು. ಭಾಳ ಜನ ಏನು ತಿಳ್ಕೊತಾರೆ ಅಂದರೆ, ಗ್ರಾಮ ಪಂಚಾಯತಿ ಅಂದ್ರೆ ಅದರ ಒಳಗಡೆ ಏನಿದೆ ರೀ ಅಂತಾರೆ. ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥದ್ದು ಇದು ಗ್ರಾಮ ಪಂಚಾಯತಿಗೆ ಸಂಬಂಧ, ಶಾಸಕರಿಗೆ ಆ ಅಧಿಕಾರ ಇಲ್ಲ. ನೀವು ನಾಳೆ ದಿವಸ ಒಂದು ಗರ್ಸ್ ಹಾಕಿಸ್ಬೇಕು, ಬಲ್ಬ್ ಹಾಕಿಸ್ಬೇಕು.